ಪ್ರಸ್ತುತ ಪ್ರಪಂಚದಲ್ಲಿ ದುಡ್ಡೇ ಎಲ್ಲ ಆಗಿಬಿಟ್ಟಿದೆ. ದುಡ್ಡಿದ್ದವನಿಗೆ ಸಮಾಜದಲ್ಲಿ ಗೌರವ, ದುಡ್ಡಿದ್ದವನೇ ರಾಜ್ಯವನ್ನು ಆಳುತ್ತಾನೆ, ದುಡ್ಡಿದ್ದವನೇ ಎಲ್ಲ ಪ್ರಮುಖ ಕಾರ್ಯಗಳಲ್ಲೂ ಮುಂದಿರುತ್ತಾನೆ. ಇದನ್ನೆಲ್ಲ ನೋಡಿದ ಜನರಿಗೆ ನಾವು ಕೂಡ ಧನವಂತರಾಗಬೇಕು, ಅವರಂತೆ ನಾವು ಕೂಡ ಶ್ರೀಮಂತರಾಗಬೇಕು ಎನ್ನುವ ಆಸೆ ಹುಟ್ಟುತ್ತದೆ. ಹಾಗಾಗಿ ಜನರು ಹಣವನ್ನು, ಸಂಪತ್ತನ್ನು ಹೊಂದುವುದಕ್ಕಾಗಿ ಸಾಕಷ್ಟು ಕೆಲಸಗಳನ್ನು ಮಾಡುತ್ತಾರೆ, ಸಾಕಷ್ಟು ಶ್ರಮಿಸುತ್ತಾರೆ. ಆದರೂ ಇದಕ್ಕೆ ತಕ್ಕ ಧನಾಗಮನ ಅವರಿಗೆ ದೊರೆಯುವುದಿಲ್ಲ. ದಿನದಿಂದ ದಿನಕ್ಕೆ ಅವರ ಆದಾಯಕ್ಕಿಂತಲೂ ವೆಚ್ಚಗಳೇ ಹೆಚ್ಚಾಗಿರುತ್ತದೆ. ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ನಷ್ಟವನ್ನೇ ಎದುರಿಸುತ್ತಿರುತ್ತಾರೆ. ಪದೇ ಪದೇ ಈ ರೀತಿ ಹಣದ ಸಮಸ್ಯೆಗಳನ್ನು ಎದುರಿಸುವುದರಿಂದಾಗಿ ಅವನು ತನ್ನ ಆತ್ಮವಿಶ್ವಾಸವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿರುತ್ತಾನೆ. ಆತನ ಮನೆಯ ಪರಿಸ್ಥಿತಿ ಉದ್ವಿಗ್ನತೆಗೆ ತಿರುಗುತ್ತದೆ. ಈ ಸಮಯದಲ್ಲಿ ಅವರು ಹಣದ ಸಮಸ್ಯೆಗಳಿಂದ, ಸಾಲದ ಹೊರೆಯಿಂದ ಪಾರಾಗಲು ವಿವಿಧ ರೀತಿಯಾದ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ. ಹಣದ ಸಮಸ್ಯೆಯಿಂದ ಅಥವಾ ಸಾಲದ ಸಮಸ್ಯೆಯಿಂದ ಪರಿಹಾರವನ್ನು ಪಡೆದುಕೊಳ್ಳಲು ನಾವು ಈ ಕೆಲಸವನ್ನು ಮಾಡಬೇಕು. ಇದು ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಾಮರಸ್ಯವನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಹಣ ಅಥವಾ ಸಾಲದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಈ ಕೆಲಸಗಳನ್ನು ಮಾಡಿ. ಮುಂಜಾನೆ ಸ್ನಾನ ಮಾಡಿ ಶುದ್ಧರಾಗಿ ದೇವರ ಪೂಜೆಯನ್ನು ಮಾಡಿದ ಬಳಿಕ ನೀವು ಈ ಕೆಲಸವನ್ನು ಮಾಡಬೇಕು. ಸಾಲದ ಸಮಸ್ಯೆಯಿಂದ ಪರಿಹಾರವನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಕುಂಬಾರನ ಮನೆಗೆ ಹೋಗಿ ಅಥವಾ ಮಾರುಕಟ್ಟೆಗೆ ಹೋಗಿ ಒಂದು ಮಣ್ಣಿನ ಮಡಿಕೆಯನ್ನು ತೆಗೆದುಕೊಂಡು ಬರಬೇಕು. ಮಡಿಕೆಯಲ್ಲಿ ಜೇನುತುಪ್ಪವನ್ನು ಹಾಕಬೇಕು. ಮಡಿಕೆಯಲ್ಲಿ ಒಂದಿಷ್ಟು ಜಾಗವು ಖಾಲಿ ಕಾಣದಂತೆ ನೀವು ಜೇನುತುಪ್ಪವನ್ನು ತುಂಬಬೇಕು. ಬಳಿಕ ಮಡಿಕೆಯ ಬಾಯಿಯನ್ನು ಒಂದು ಶುದ್ಧವಾದ ಬಟ್ಟೆಯಿಂದ ಅಥವಾ ಒಂದು ಮುಚ್ಚಳದ ಸಹಾಯದಿಂದ ಮುಚ್ಚಬೇಕು. ಮಡಿಕೆಯನ್ನು ಮುಚ್ಚಿಕೊಂಡೇ ನಿಮ್ಮ ಮನೆಯ ಹತ್ತಿರದ ಅಥವಾ ನಿಮಗೆ ಇಷ್ಟವಾದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅದನ್ನು ತೆಗೆದುಕೊಂಡು ಹೋಗಿ. ದೇವಸ್ಥಾನದಲ್ಲಿ ಮಡಿಕೆಯನ್ನು ನಿಮ್ಮ ಮುಂದಿಟ್ಟುಕೊಂಡು ಹನುಮಾನ್ ಚಾಲೀಸವನ್ನು ಪಠಿಸಿ. ದೇವಸ್ಥಾನದಲ್ಲಿ ಮಲ್ಲಿಗೆ ಎಣ್ಣೆಯ ದೀಪವನ್ನು ಹಚ್ಚಿ ಆಂಜನೇಯ ಸ್ವಾಮಿಗೆ ಆ ದೀಪದಿಂದ ಆರತಿಯನ್ನು ಮಾಡಿ ದೇವಸ್ಥಾನದಲ್ಲೇ ಹಚ್ಚಿಟ್ಟು ಬನ್ನಿ. ದೀಪವನ್ನು ಬೆಳಗಿದ ನಂತರ ಜೇನುತುಪ್ಪ ತುಂಬಿದ ಮಡಿಕೆಯನ್ನು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೇ ಇಟ್ಟು ಬರಬಹುದು. ಇದನ್ನು ಮಾಡುವುದರಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳು ಇದೆ ಅಂತ ನೋಡೋದಾದ್ರೆ, ಜೇನುತುಪ್ಪವನ್ನು ನಾವು ಸಿಹಿ ಮತ್ತು ಸಕಾರಾತ್ಮಕತೆಯ ಸಂಕೇತವೆಂದು ಪರಿಗಣಿಸುತ್ತೇವೆ. ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಜೇನುತುಪ್ಪವನ್ನು ಅರ್ಪಿಸುವುದರಿಂದ ಆಂಜನೇಯ ಸ್ವಾಮಿಯು ನಮ್ಮ ಕೆಲಸದಲ್ಲಾಗಿರಬಹುದು ಅಥವಾ ನಮ್ಮ ಕೌಟುಂಬಿಕ ವಿಚಾರಗಳಲ್ಲಾಗಿರಬಹುದು ಎದುರಾಗುವಂತಹ ಎಲ್ಲ ರೀತಿಯ ಸಮಸ್ಯೆಗಳನ್ನು, ಅಡೆತಡೆಗಳನ್ನು ಪರಿಹಾರ ಮಾಡುತ್ತಾನೆ.
ಈ ಕೆಲಸವನ್ನು ಮಾಡುವಾಗ ನಾವು ಆಂಜನೇಯ ಸ್ವಾಮಿಯ ಮುಂದೆ ಮಲ್ಲಿಗೆ ಎಣ್ಣೆಯ ದೀಪವನ್ನು ಕೂಡ ಹಚ್ಚಿಡುತ್ತೇವೆ. ಈ ಮಲ್ಲಿಗೆ ಎಣ್ಣೆ ಆಂಜನೇಯನಿಗೆ ಪ್ರಿಯವಾದ ವಸ್ತುವಾಗಿದೆ. ಇದು ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಯನ್ನು ನಮ್ಮಿಂದ ದೂರ ಮಾಡುತ್ತದೆ. ಕೌಟುಂಬಿಕ ಶಾಂತಿ, ಸಂತೋಷವನ್ನು ತರುತ್ತದೆ. ಎಷ್ಟು ದಿನಗಳ ಕಾಲ ಈ ಕೆಲಸವನ್ನು ಮಾಡಬೇಕು ಅಂತ ನೋಡೋದಾದ್ರೆ, ನೀವು ಈ ಕೆಲಸವನ್ನು ಮಂಗಳವಾರದ ದಿನದಂದು ಮಾಡಬೇಕು. ಏಕೆಂದರೆ ಈ ದಿನ ಆಂಜನೇಯ ಸ್ವಾಮಿಗೆ ಪ್ರಿಯವಾದ ದಿನವಾಗಿದೆ. ಸತತವಾಗಿ 11 ಮಂಗಳವಾರಗಳ ಕಾಲ ಈ ಕೆಲಸವನ್ನು ನೀವು ಮಾಡಬೇಕು. ಇವುಗಳನ್ನು ಮಾಡುವಾಗ ಯಾವೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕೆಂದು ನೋಡೋದಾದ್ರೆ, ಈ ಕೆಲಸವನ್ನು ಮಾಡುವಾಗ ನೀವು ಪೂರ್ಣ ನಂಬಿಕೆಯಿಂದ ಮಾಡಬೇಕು. ಮಾಡುವ ಕೆಲಸದ ಮೇಲೆ ನಂಬಿಕೆ, ವಿಶ್ವಾಸವನ್ನಿಟ್ಟು ಮಾಡಿದರೆ ಅದು ಖಂಡಿತವಾಗಿಯೂ ನಮಗೆ ಫಲವನ್ನು ನೀಡುತ್ತದೆ. ಮಂಗಳವಾರದ ದಿನಗಳಂದು ಈ ಕೆಲಸವನ್ನು ಮಾಡುವುದರ ಜೊತೆಗೆ ಉಪವಾಸ ವ್ರತವನ್ನು ಮಾಡುವುದರಿಂದ, ಆಂಜನೇಯ ಸ್ವಾಮಿ ಧ್ಯಾನವನ್ನು ಮಾಡುವುದರಿಂದ ಹೆಚ್ಚು ಫಲದಾಯಕವಾಗಿರುತ್ತದೆ. ಇದನ್ನು ನೀವು 11 ಮಂಗಳವಾರಗಳ ಕಾಲ ಮಾಡಬೇಕು. ಈ 11 ಮಂಗಳವಾರವು ನೀವು ಹೊಸ ಮಡಿಕೆಯನ್ನೇ ಬಳಸಬೇಕು ಮತ್ತು ತಾಜಾ ಜೇನುತುಪ್ಪವನ್ನು ಬಳಸಬೇಕು. ಈ ಕೆಲಸವನ್ನು ನೀವು ಸಾಧ್ಯವಾದಷ್ಟು ರಹಸ್ಯವಾಗಿಡಬೇಕು. ಮಂಗಳವಾರದ ದಿನದಂದು ನಾವು ಈ ಕೆಲಸವನ್ನು ಮಾಡುವುದರಿಂದ ಹಣದ ಸಮಸ್ಯೆಗಳು ಪರಿಹಾರವಾಗುವುದು. ಸಾಲಬಾಧೆಯಿಂದ ಮುಕ್ತರಾಗಲು ಬಯಸುವವರು ಕೂಡ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕು. ಹಾಗೂ ಇದು ಮನೆಯಲ್ಲಿ ಹಾಗೂ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.